ಇನ್ನು I M F ಇದರ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಪಾಕಿಸ್ತಾನದ ಉಗ್ರವಾದಕ್ಕೆ ಪ್ರತಿ ಬಾರಿಯೂ ಕೂಡ ಮೌನ ವಹಿಸಿದ್ದೆ. I M F ಸಂಸ್ಥೆ ಪಾಕ್ ಉಗ್ರವಾದಕ್ಕೆ ಬೆಂಬಲ ಇದ್ರೂ ಅದಕ್ಕೆ ಸಾಲವನ್ನ ಕೊಡ್ತಾ ಇದೆ. ಈ ಸಾಲ ಕೊಡೋದರ ಮುಖಾಂತರ ಪರೋಕ್ಷವಾಗಿ ಉಗ್ರರನ್ನ ಪೋಷಿಸಿದ ಹಾಗೆ ಉಗ್ರ ನೆಲೆಗಳ ಮರು ನಿರ್ಮಾಣಕ್ಕೆ ಪಾಕಿಸ್ತಾನ ಈಗ ನಿರ್ಧಾರವನ್ನ ಮಾಡಿದೆ. ಅದು I M ಎಫ್ನಿಂದ ಪಡೆಯುವಂತಹ ಸಾಲದಿಂದ. ಜೊತೆಗೆ ದಾಳಿಯಲ್ಲಿ ಯಾರು ಮೃತಪಟ್ಟರು ಅವರ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ಪರಿಹಾರ, ಮಸೂದ್ ಅಜರ್ನ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ಪರಿಹಾರ ಕೊಡ್ತಾ ಇದೆ. ಇದು I M F ಕೊಡುವಂತಹ ಸಾಲದಿಂದ ಆಗ್ತಾ ಇರುವಂಥದ್ದು. ಇನ್ನು Financial Action Task Force F A T F, ಇದು ಟೆರರ್ ಫೈನಾನ್ಸಿಂಗ್ ತಡೆಯೋದಿಕ್ಕೆ ಅಂತಲೇ ಆರಂಭವಾದಂತಹ ಒಕ್ಕೂಟ. ಟೆರರ್ ಫೈನಾನ್ಸಿಂಗ್ ತಡಿಬೇಕು ಆ ಉದ್ದೇಶದಿಂದ ಅಸ್ತಿತ್ವಕ್ಕೆ ಬಂದಂತಹ ಒಕ್ಕೂಟ ಇದು. ಪಾಕಿಸ್ತಾನವನ್ನ ಗ್ರೇ ಲಿಸ್ಟ್ನಲ್ಲಿಟ್ಟಿದ್ದಂತಹ F A T F Financial Action Task Force ಒಂಬತ್ತು ವರ್ಷ ಪಾಕಿಸ್ತಾನವನ್ನ ಗ್ರೇ ಲಿಸ್ಟ್ನಲ್ಲಿ ಇಟ್ಟಿತ್ತು. ಎರಡು ಸಾವಿರದ ಎಂಟರಿಂದ ಹತ್ತರವರೆಗೆ, ಎರಡು ಸಾವಿರದ ಹನ್ನೆರಡರಿಂದ ಹದಿನೈದು, ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಪಾಕ್ ಗ್ರೇ ಲಿಸ್ಟ್ನಲ್ಲಿ ಇತ್ತು. ಇದನ್ನ ಎಫ್ ಎ ಟಿ ಎಫ್ ಇಟ್ಟಿತ್ತು. ಈಗ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ ಅದರ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಭಾರತ ಪಾಕಿಸ್ತಾನ ಸಮಾನ ಪರಮಾಣು ದೇಶ ಅಂತ ಇದು ಪರಿಗಣಿಸುತ್ತೆ. ಉಗ್ರವಾದಕ್ಕೆ ಬೆಂಬಲ ಇದ್ರೂ ಕೂಡ ಪಾಕಿಸ್ತಾನ ಉಗ್ರವಾದಕ್ಕೆ ಬೆಂಬಲವನ್ನ ಕೊಡ್ತಾ ಇದೆ, ಅಣ್ವಸ್ತ್ರದ ಬೆದರಿಕೆಯನ್ನ ಹಾಕ್ತಾ ಇದೆ. ಆದರೆ ಇದರ ವಿರುದ್ಧ ಯಾವುದೇ ಕ್ರಮ ಇಲ್ಲ. ಪಾಕಿಸ್ತಾನ ಮತ್ತು ಭಾರತ ಎರಡನ್ನೂ ಕೂಡ ಒಂದೇ ತಕಡಿಯಲ್ಲಿ ನೋಡ್ತಾ ಇದೆ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ. ಪಾಕಿಸ್ತಾನದ ಅಣ್ವಸ್ತ್ರ ಬೆದರಿಕೆಯ ಬಗ್ಗೆ ಒಂದು ಬಾರಿಯೂ ಕೂಡ ಪ್ರಶ್ನೆ ಮಾಡಿಲ್ಲ ಈ ಸಂಸ್ಥೆ. ಪಾಕ್ ಅಣ್ವಸ್ತ್ರಗಳನ್ನ ಈಗ ಅಣ್ವಸ್ತ್ರ ಬೆದರಿಕೆಯ ಬಗ್ಗೆ ಪ್ರಶ್ನೆ ಮಾಡೋದಿರ್ಲಿ, ಅದರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಅಣ್ವಸ್ತ್ರಗಳನ್ನ ವಶಕ್ಕೆ ಪಡೆಯುವಂತಹ ಪ್ರಯತ್ನ ಕೂಡ ಆಗಿಲ್ಲ. ಈ ರೀತಿ ಜಾಗತಿಕ ಮಟ್ಟದಲ್ಲಿ ಮೌನವನ್ನ ವಹಿಸಿದೆ. ಆದರೆ ಈ ಬಾರಿ ಭಾರತ ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರುವಂತಹ ಜಾಯಮಾನಕ್ಕಿಳಿದಿಲ್ಲ. ಯಾಕಂತಂದ್ರೆ ಪಾಕಿಸ್ತಾನದ ಬಣ್ಣ ಬಯಲಾಗಬೇಕು, ಅದನ್ನ ಜಗತ್ತಿನ ಮುಂದೆ ಬಯಲು ಮಾಡಬೇಕು ಅಂತ ಒಂದು ಪ್ರಮುಖವಾದಂತಹ ನಿರ್ಧಾರ ತೆಗೆದುಕೊಂಡಿದೆ, ನಿಯೋಗವನ್ನ ಮಾಡಿದೆ. ಪಾಕಿಸ್ತಾನದ ವಿರುದ್ಧ ಜಾಗತಿಕ ಹೋರಾಟಕ್ಕೆ ಭಾರತ ಸಜ್ಜಾಗಿದೆ.
ಸರ್ಕಾರ ಸರ್ವಪಕ್ಷ ಸಂಸದರನ್ನ ಒಳಗೊಂಡಂತಹ ಒಂದು ನಿಯೋಗವನ್ನ ಮಾಡಿದೆ. ಏಳು ಸದಸ್ಯರ ಒಂದು ನಿಯೋಗ ಇದು. ಪ್ರಮುಖ ರಾಷ್ಟ್ರಗಳಿಗೆ ಈ ನಿಯೋಗವನ್ನ ಕಳುಹಿಸಿಕೊಟ್ಟು ಪಾಕಿಸ್ತಾನದ ಬಣ್ಣ ಏನಿದೆ ಅದನ್ನ ಬಯಲು ಮಾಡಬೇಕು, ಪಾಕಿಸ್ತಾನ ಯಾವ ರೀತಿ ಉಗ್ರರನ್ನ ಪೋಷಿಸ್ತಾ ಬರ್ತಾ ಇದೆ ಅದರ ಬಗ್ಗೆ ತಿಳಿಸ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿಯೇ ಈ ನಿಯೋಗವನ್ನ ಮಾಡಿದೆ. ಮೇ ಇಪ್ಪತ್ತೆರಡರಿಂದ ಹಲವು ದೇಶಗಳಿಗೆ ನಿಯೋಗ ಹೋಗುತ್ತೆ. ಮೇ ಇಪ್ಪತ್ತೆರಡು ಅಥವಾ ಇಪ್ಪತ್ತಾರು, ಇನ್ನೂ ಕೂಡ ಕನ್ಫರ್ಮ್ ಆಗ್ತಾ ಇಲ್ಲ ಆ ಡೇಟ್. ಸೊ ಹಲವು ದೇಶಗಳಿಗೆ ಏಳು ಸಂಸದರ ನಿಯೋಗ ಹೋಗುತ್ತೆ. ಒಂದೇ ಗುರಿ ಈ ನಿಯೋಗದ್ದು, ಒಂದೇ ಅಸ್ತ್ರ, ಅದು ಜಗತ್ತಿನ ಮುಂದೆ ಪಾಕಿಸ್ತಾನದ ಬಣ್ಣವನ್ನ ಬಯಲು ಮಾಡಬೇಕು ಅನ್ನುವಂಥದ್ದು. ಹಾಗಾದ್ರೆ ಯಾರೆಲ್ಲ ಇದ್ದಾರೆ ಈ ಒಂದು ನಿಯೋಗದಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಸರ್ವಪಕ್ಷ ನಿಯೋಗದಲ್ಲಿ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಇದ್ದಾರೆ. ಇಂತಹ ಒಂದು ನಿಯೋಗ ಮಾಡ್ತಾ ಇದ್ದೀವಿ ಅಂತ ಕಾಂಗ್ರೆಸ್ಗೆ ಹೇಳಿ ನಾಲ್ಕು ಸದಸ್ಯರ ಹೆಸರನ್ನ ಕೊಡಿ ಅಂತ ಬಿಜೆಪಿ ಸರ್ಕಾರ ಹೇಳ್ತು. ಆದರೆ ಕಾಂಗ್ರೆಸ್ ಕೊಟ್ಟಂತಹ ಹೆಸರು, ಆದರೆ ಆ ಹೆಸರನ್ನ ಪರಿಗಣಿಸಿಲ್ಲ ಬಿಜೆಪಿ. ಸರ್ವಪಕ್ಷ ನಿಯೋಗದಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಅವರಿದ್ದಾರೆ, ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ಅವರಿದ್ದಾರೆ, ಇನ್ನು ಜೆಡಿಯು ಸಂಸದ ಸಂಜಯ್ ಕುಮಾರ್ ಝಾ, ಡಿಎಂಕೆ ಸಂಸದೆ ಕನ್ನಿಮೋಳಿ, ಶಿವಸೇನೆಯ ಸಂಸದ ಶ್ರೀಕಾಂತ್ ಶಿಂದೆ, ಬಿಜೆಪಿ ಸಂಸದ ಬೈಜಯಂತ್ ಪಾಂಡ, ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ, ಡಿಎಂಕೆ ಸಂಸದೆ ಕನಿಮೋಳಿ ಇವರು ನಿಯೋಗದಲ್ಲಿರ್ತಾರೆ. ಇವರ ನೇತೃತ್ವದಲ್ಲಿ ಏಳು ನಿಯೋಗವನ್ನ ಮಾಡಲಾಗಿದೆ. ಹಾಗಾದ್ರೆ ಈ ನಿಯೋಗ ಏನು ಮಾಡುತ್ತೆ, ಯಾವ ಯಾವ ದೇಶಕ್ಕೆ ಈ ಏಳು ಸಂಸದರ ನಿಯೋಗ ಹೋಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಅವರನ್ನೊಳಗೊಂಡಂತಹ ನಿಯೋಗ. ಈ ನಿಯೋಗದಲ್ಲಿ ಆರರಿಂದ ಏಳು ಸಂಸದರಿರ್ತಾರೆ. ಈ ನಿಯೋಗ ಅಮೇರಿಕಕ್ಕೆ ಹೋಗುತ್ತೆ. ಅಮೇರಿಕಾ ದೇಶಕ್ಕೆ ಹೋಗಿ ಅಲ್ಲಿ ಪಾಕಿಸ್ತಾನದ ಉಗ್ರವಾದದ ಕುರಿತಾಗಿ ಜನರಿಗೆ ತಿಳಿಸುವಂತಹ ಪ್ರಯತ್ನಗಳಾಗತ್ತೆ. ಇದರ ನಂತರ ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ಅವರ ನೇತೃತ್ವದ ನಿಯೋಗ ಅರಬ್ ರಾಷ್ಟ್ರಕ್ಕೆ ಹೋಗುತ್ತೆ. ಇನ್ನು ಸುಪ್ರಿಯಾ ಸುಳೆ ಎನ್ಸಿಪಿ ಸಂಸದೆ, ಇವರು ಆಫ್ರಿಕನ್ ರಾಷ್ಟ್ರಗಳಿಗೆ ಹೋಗ್ತಾರೆ. ಅದಾದ ನಂತರ ಸಂಜಯ್ ಕುಮಾರ್ ಝಾ ಜೆಡಿಯು ಸಂಸದ ಪೂರ್ವ ಏಷ್ಯಾ ರಾಷ್ಟ್ರಗಳಿಗೆ ಹೋಗ್ತಾರೆ. ಈ ನಿಯೋಗ ಪೂರ್ವ ಏಷ್ಯಾ ರಾಷ್ಟ್ರಗಳಿಗೆ ಹೋಗುತ್ತೆ. ಇನ್ನು ಶ್ರೀಕಾಂತ್ ಶಿಂದೆ ಕನಿಮೋಳಿ, ಶ್ರೀಕಾಂತ್ ಶಿಂದೆ ಶಿವಸೇನೆಯ ಸಂಸದರು ಪಶ್ಚಿಮ ಏಷ್ಯಾ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿ ಪಾಕಿಸ್ತಾನದ ಉಗ್ರವಾದದ ಕುರಿತಾಗಿ ಮಾಹಿತಿಯನ್ನ ಕೊಡ್ತಾರೆ. ಇನ್ನು ಡಿಎಂಕೆ ಸಂಸದೆ ಕನಿಮೋಳಿ ರಷ್ಯಾ ದೇಶಕ್ಕೆ ಹೋಗ್ತಾರೆ. ರಷ್ಯಾ ದೇಶಕ್ಕೆ ಕನಿಮೋಳಿ ನೇತೃತ್ವದ ನಿಯೋಗ ಹೋಗುತ್ತೆ. ಪಾಕ್ ಬಣ್ಣ ಜಾಗತಿಕ ಮಟ್ಟದಲ್ಲಿ ಬಯಲು ಮಾಡಬೇಕು, ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನವನ್ನ ಎಕ್ಸ್ಪೋಸ್ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಈ ಏಳು ಸಂಸದರ ನಿಯೋಗ. ಇನ್ನು ಈ ನಿಯೋಗ ಏನು ಮಾಡುತ್ತೆ ಅನ್ನುವಂತಹ ಪ್ರಶ್ನೆ ಸಹಜ. ಈ ಏಳು ಸಂಸದರ ನಿಯೋಗ ಏನ್ ಮಾಡುತ್ತೆ? ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನ ಮೂಲೆ ಗುಂಪು ಮಾಡುವಂತಹ ಪ್ರಯತ್ನಗಳಾಗತ್ತೆ. ಇದರ ಜೊತೆಗೆ ಪಾಕ್ ಉಗ್ರವಾದದ ಬಗ್ಗೆ ಭಾರತ ಈಗಾಗಲೇ ಏನೆಲ್ಲ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿದೆಯೋ ಆ ಸಾಕ್ಷಿಗಳ ಸಮೇತವಾಗಿ ಈ ನಿಯೋಗದ ಸದಸ್ಯರು ವಿವರಣೆಯನ್ನ ಕೊಡ್ತಾರೆ. ಇನ್ನು ಉಗ್ರ ಕೃತ್ಯಗಳಿಗೆ ಪಾಕಿಸ್ತಾನ ನೇರವಾಗಿ ಸಹಕಾರವನ್ನ ಕೊಡ್ತಾ ಇದೆ, ನೇರವಾಗಿ ಭಾಗಿಯಾಗಿದೆ ಅನ್ನೋದರ ಕುರಿತಾಗಿಯೂ ಕೂಡ ಸಾಕ್ಷ್ಯ ಸಮೇತವಾಗಿ ಹೇಳ್ತಾರೆ. ಇನ್ನು ಪಾಕಿಸ್ತಾನದ ಉಗ್ರರು ಮಿಲಿಟರಿ ಸರ್ಕಾರದ ನಂಟು ಹೇ ಯಾವ ರೀತಿಯಾಗಿದೆ ಅನ್ನೋದರ ಸಂಪೂರ್ಣ ವಿವರಣೆಯನ್ನ ನಿಯೋಗ ಕೊಡುತ್ತೆ ಆಯಾ ದೇಶಗಳಿಗೆ. ಇನ್ನು ಮೋಸ್ಟ್ ವಾಂಟೆಡ್ ಉಗ್ರರಿಗೆ ಪಾಕಿಸ್ತಾನವೇ ನೆಲೆಯನ್ನ ಕೊಟ್ಟಿದೆ. ಆ ಕುರಿತಾಗಿಯೂ ಕೂಡ ಎಲ್ಲ ಜಾಗತಿಕ ರಾಷ್ಟ್ರಗಳಿಗೆ ಮನದಟ್ಟನ್ನ ಮಾಡುವಂತಹ ಪ್ರಯತ್ನ ಈ ನಿಯೋಗದಿಂದ ಆಗತ್ತೆ. ಇನ್ನು ಜಾಗತಿಕ ಮಟ್ಟದಲ್ಲಿ ಜಾಗತಿಕ ಭಯೋತ್ಪಾದಕ ದಾಳಿ ಏನಿದೆ ಅದರ ಹಿಂದೆ ಪಾಕಿಸ್ತಾನದ ಕೈವಾಡ ಇರುವ ಕುರಿತಾಗಿಯೂ ಕೂಡ ನಿಯೋಗ ಮಾಹಿತಿಯನ್ನ ಕೊಡುತ್ತೆ. ಏನೇ ಇನ್ಫಾರ್ಮೇಶನ್ ಕೊಟ್ಟರು, ಏನೇ ಮಾಹಿತಿಯನ್ನ ಕೊಟ್ಟರು ಸಾಕ್ಷಿ ಸಮೇತವಾಗಿ ಎಲ್ಲ ರಾಷ್ಟ್ರಗಳಿಗೂ ಕೂಡ ಹೇಳುವಂತಹ ಪ್ರಯತ್ನ ಈ ನಿಯೋಗದಿಂದ ಆಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.